ಶುಭೋದಯ. ಇವತ್ತಿನ ನಮ್ಮ ಚರ್ಚೆ ನಮ್ಮ ಕಾಲ ಕೆಳಗೆ ಇರೋ ಒಂದು ಅದ್ಭುತ ಜಗತ್ತಿನ ಬಗ್ಗೆ. ಅದೇ ಮಣ್ಣು. ಒಬ್ಬರ ಕೇಳುಗರು ಒಂದು ಅನುಭವ ಹಂಚ್ಕೊಂಡಿದ್ದಾರೆ. ಅವರ ತಾತನ ಕಾಲದಲ್ಲಿ ಅವರ ಹೊಲದ ಮಣ್ಣು ಅಂದ್ರೆ ಬೆಣ್ಣೆಯಷ್ಟು ಮೃದುವಾಗಿತ್ತಂತೆ. ಆದ್ರೆ ಈಗ ಕಲ್ಲಿನ ಥರ ಗಟ್ಟಿಯಾಗಿದೆ. ನೀರ್ ಹಾಯಿಸಿದ್ರೆ ನಿಲ್ಲೋದೇ ಇಲ್ಲ ಅಂತಾರೆ. ವರ್ಷ ವರ್ಷ ಯೂರಿಯಾ ಖರ್ಚು ಜಾಸ್ತಿ ಆಗ್ತಿದೆ ಹೊರತು ಇಳುವರಿ ಮಾತ್ರ ಏರ್ತಿಲ್ಲ. ಸೊ ಏನಿದು ಸಮಸ್ಯೆ? దీనికి ಪರಿಷ್ಕಾರಮೇಮಿಟಿ?
ಹೌದು, ಇದು ಇವತ್ತು ಬಹುತೇಕ ರೈತರು ಎದುರಿಸ್ತಿರೋ ಸಾಮಾನ್ಯ ಸಮಸ್ಯೆ. ಇದಕ್ಕೆ ಮೂಲ ಕಾರಣವನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಆಕರಗಳ ಪ್ರಕಾರ ಸಮಸ್ಯೆ ನಾವು ಹಾಕ್ತಿರೋ ಗೊಬ್ಬರದಲ್ಲಲ್ಲ, ಬದಲಿಗೆ ಆ ಗೊಬ್ಬರವನ್ನು ಗಿಡಕ್ಕೆ ತಲುಪಿಸೋ ವ್ಯವಸ್ಥೆಯಲ್ಲೇ ಇದೆ. ನಾವು ಇವತ್ತು ಮಾತಾಡ್ತಿರೋದು ಮಣ್ಣಿನ ಸಾವಯವ ಇಂಗಾಲ ಅಥವಾ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಅಂದ್ರೆ ಎಸ್ಒಸಿ ಬಗ್ಗೆ.
ಸಾವಯವ ಇಂಗಾಲ. ಹ್ಮ್ ಕೇಳೋಕೆ ಚೆನ್ನಾಗಿದೆ, ಆದ್ರೆ ನಮ್ಮ ಕೇಳುಗರ ಹೊಲ ಗಟ್ಟಿಯಾಗೋದಕ್ಕೂ ಇದಕ್ಕೂ ಏನ್ ಸಂಬಂಧ?
ನೇರವಾದ ಸಂಬಂಧ ಇದೆ. ಸಾವಯವ ಇಂಗಾಲ ಅನ್ನೋದು ಹೇಗೆ ಅಂದ್ರೆ ನಿಮ್ಮ ಹೊಲದ ಆರೋಗ್ಯದ ನಾಡಿ ಬಡಿತ ಇದ್ದ ಹಾಗೆ. ಅದು ಸರಿಯಾಗಿದ್ರೆ ನಿಮ್ಮ ಮಣ್ಣು ಜೀವಂತವಾಗಿದೆ ಅಂತ ಅರ್ಥ. ಅದು ಕಡಿಮೆ ಆಯಿತು ಅಂದ್ರೆ ಮಣ್ಣು ನಿಧಾನವಾಗಿ ತನ್ನ ಜೀವ ಕಳ್ಕೊಳ್ತಿದೆ, ಅಂದ್ರೆ ಸಾಯ್ತಿದೆ ಅಂತ.
ಓ, ಹಾಗಾದ್ರೆ ನಮ್ಮ ಮೊದಲ ತಪ್ಪು ತಿಳುವಳಿಕೆನೇ ಇಲ್ಲಿದೆ. ನಾವು ಮಣ್ಣನ್ನ ಕೇವಲ ಗಿಡಗಳನ್ನ ನೆಟ್ಟು ನಿಲ್ಸೋ ಒಂದು ಮೀಡಿಯಂ ಅಷ್ಟೇ ಅನ್ಕೊಂಡಿದೀವಿ. ಆದ್ರೆ ಆಕರಗಳು ಹೇಳ್ತಿರೋದು ಮಣ್ಣು ಕೇವಲ ರಾಸಾಯನಿಕಗಳ ಮಿಶ್ರಣ ಅಲ್ಲ, ಅದೊಂದು ಜೀವಂತ ಜಗತ್ತು ಅಂತ.
ನಿಖರವಾಗಿ. ಒಂದು ಸಣ್ಣ ಉದಾಹರಣೆ ತಗೊಳ್ಳೋಣ. ನಾವು ಊಟ ಮಾಡ್ತೀವಿ, ಆದ್ರೆ ಅದನ್ನ ಜೀರ್ಣ ಮಾಡ್ಕೊಳ್ಳೋಕೆ ನಮ್ಮ ಹೊಟ್ಟೆಲಿ ಕೋಟ್ಯಾಂತರ ಒಳ್ಳೆ ಬ್ಯಾಕ್ಟೀರಿಯಾಗಳಿವೆ ಅಲ್ವಾ?
ಹೌದು.
ಆ ಬ್ಯಾಕ್ಟೀರಿಯಾಗಳಿಲ್ಲ ಅಂದ್ರೆ ನಾವು ಎಷ್ಟೇ ಪೌಷ್ಟಿಕ ಆಹಾರ ತಿಂದ್ರೂ ಶಕ್ತಿ ಸಿಗಲ್ಲ. ಮಣ್ಣಿನ ಕಥೆನೂ ಸೇಮ್. ಮಣ್ಣಲ್ಲಿರೋ ಕೋಟ್ಯಾಂತರ ಸೂಕ್ಷ್ಮ ಜೀವಿಗಳೇ ಆ ಮಣ್ಣಿನ ಜೀರ್ಣಾಂಗ ವ್ಯವಸ್ಥೆ.
ಅಂದ್ರೆ ನಾವು ಹಾಕೋ ಯೂರಿಯಾ, ಪೊಟ್ಯಾಷ್ ಎಲ್ಲ ಗಿಡಗಳಿಗೆ ರೆಡಿ ಟು ಈಟ್ ಫುಡ್ ಅಲ್ವಾ?
ಖಂಡಿತ ಅಲ್ಲ. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಗಿಡಗಳು ನಾವು ಹಾಕೋ ರಸಗೊಬ್ಬರಗಳನ್ನ ನೇರವಾಗಿ ತಿನ್ನೋಕಾಗಲ್ಲ. ಸೂಕ್ಷ್ಮಜೀವಿಗಳು ಈ ಕಾಂಪ್ಲೆಕ್ಸ್ ಪೋಷಕಾಂಶಗಳನ್ನ ವಿಭಜಿಸಿ ಗಿಡಗಳು ಸುಲಭವಾಗಿ ಹೀರಿಕೊಳ್ಳೋ ಒಂದು ರೂಪಕ್ಕೆ ತರ್ತವೆ.
ಓ, ಅಯಾನಿಕ್ ರೂಪ ಅಂತಾರಲ್ಲ, ಅದೇನಾ?
ಕರೆಕ್ಟ್, ಅದೇ ಅಯಾನಿಕ್ ರೂಪ. ಸರಳವಾಗಿ ಹೇಳೋದಾದ್ರೆ ಈ ಸೂಕ್ಷ್ಮಜೀವಿಗಳು ಗಿಡಗಳಿಗೆ ಅಡುಗೆ ಮಾಡಿ ಬಡಿಸೋ ಬಾಣಸಿಗರಿದ್ದಂತೆ.
ಅಬ್ಬಬ್ಬಾ, ಹಾಗಾದ್ರೆ ನಮ್ಮ ಮಣ್ಣಲ್ಲಿ ಈ ಕೋಟಿಗಟ್ಲೆ ಬಾಣಸಿಗರು ಇಲ್ಲ ಅಂದ್ರೆ ಗಿಡಗಳ ಅಡುಗೆ ಮನೆ ಬಾಗಿಲು ಮುಚ್ಚಿದ ಹಾಗೇನೆ ಸರಿ. ನಾವು ಎಷ್ಟೇ ದುಬಾರಿ ಗೊಬ್ಬರ ತಂದು ಸುರ್ದ್ರೂ ಅದು ಗಿಡಕ್ಕೆ ತಲುಪೋದೇ ಇಲ್ಲ.
ಹೌದೌದು. ಅದಕ್ಕೇನೆ ಕೆಲವೊಮ್ಮೆ ರೈತರು ಎಲ್ಲ ಗೊಬ್ಬರ ಹಾಕಿದೀನಿ, ಆದ್ರೂ ಬೆಳೆ ಹಳದಿಯಾಗಿದೆ ಅಂತಾರೆ. ಕಾರಣ ಗೊಬ್ಬರದ ಕೊರತೆ ಅಲ್ಲ, ಅದನ್ನು ಗಿಡಕ್ಕೆ ತಲುಪಿಸೋ ಈ ಜೈವಿಕ ವ್ಯವಸ್ಥೆಯ ಕೊರತೆ.
ಹ್ಮ್ ಈ ಬಾಣಸಿಗರಿಗೆ ಕೆಲ್ಸ ಮಾಡೋಕೆ ಶಕ್ತಿ ಬೇಕಲ್ಲ.
ಊಟ ಬೇಡ್ವಾ?
ಎಕ್ಸಾಕ್ಟ್ಲಿ. ಆ ಆಹಾರವೇ ಸಾವಯವ ಇಂಗಾಲ.
ಓಕೆ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಈ ಸೂಕ್ಷ್ಮ ಜೀವಿಗಳೆಂಬ ಬಾಣಸಿಗರಿಗೆ ಸಾವಯವ ಇಂಗಾಲವೇ ಪೆಟ್ರೋಲ್ ಇದ್ದಾಗೆ. ಈ ಇಂಧನ ಇಲ್ಲ ಅಂದ್ರೆ ಇಡೀ ಅಡಿಗೆ ಮನೆ ಸ್ತಬ್ಧ. ಹಾಗಾದ್ರೆ ಈ ಸಾವಯವ ಇಂಗಾಲ ಮಣ್ಣಲ್ಲಿ ಬೇರೆ ಏನೆಲ್ಲ ಪವಾಡಗಳನ್ನು ಮಾಡುತ್ತೆ?
ಆಕರಗಳಲ್ಲಿ ಇದರ ಮೂರು ಅದ್ಭುತ ಶಕ್ತಿಗಳನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊದಲನೇದು, ಅದು ನೀರಿನ ಸ್ಪಾಂಜ್ ಆಗಿ ಕೆಲಸ ಮಾಡುತ್ತೆ. ಸಾವಯವ ಇಂಗಾಲ ತನ್ನ ತೂಕಕ್ಕಿಂತ ಐದರಿಂದ ಹತ್ತು ಪಟ್ಟು ಹೆಚ್ಚು ನೀರನ್ನ ಹಿಡಿದಿಟ್ಟುಕೊಳ್ಳುತ್ತೆ.
ಒಂದ್ ನಿಮಿಷ. ಅಂದ್ರೆ ನಮ್ಮ ಕೇಳುಗರ ಹೊಲದಲ್ಲಿ ನೀರು ನಿಲ್ಲದೆ ಹರಿದು ಹೋಗ್ತಿದೆ ಅಂದ್ರೆ ಅವರ ಮಣ್ಣಲ್ಲಿ ಈ ಸ್ಪಾಂಜ್ ಅಂಶವೇ ಇಲ್ಲ ಅಂತಾಯ್ತು. ಇದು ಬರಗಾಲದ ಟೈಮಲ್ಲಿ ಅಥವಾ ನೀರಾವರಿ ಸ್ವಲ್ಪ ಲೇಟಾದ್ರೆ ಬೆಳೆಯನ್ನ ಕಾಪಾಡಬಹುದಲ್ವೇ?
ಖಂಡಿತವಾಗಿಯೂ. ಇದು ನೀರಿನ ಖರ್ಚನ್ನ ಕಡಿಮೆ ಮಾಡುತ್ತೆ. ಇನ್ನು ಎರಡನೇ ಶಕ್ತಿ ಪೋಷಕಾಂಶಗಳ ಆಯಸ್ಕಾಂತ. ಟೆಕ್ನಿಕಲ್ ಆಗಿ ಇದನ್ನ ಕ್ಯಾಟಯಾನ್ ವಿನಿಮಯ ಸಾಮರ್ಥ್ಯ ಅಥವಾ ಸಿಇಸಿ ಅಂತ ಕರೀತಾರೆ.
ಸಿಇಸಿ, ಅದೇನೋ ದೊಡ್ಡ ಸೈನ್ಸ್ ಪದ ತರ ಕೇಳಿಸ್ತೆ. ನಮ್ಮ ರೈತರಿಗೆ ಅರ್ಥ ಆಗೋ ಹಾಗೆ ಸ್ವಲ್ಪ ಸರಳವಾಗಿ ಹೇಳಿ.
ಖಂಡಿತ. ಹೀಗೆ ಯೋಚನೆ ಮಾಡಿ. ಸಾವಯವ ಇಂಗಾಲಕ್ಕೆ ನೆಗೆಟಿವ್ ಚಾರ್ಜ್ ಇರುತ್ತೆ. ನಾವು ಹಾಕೋ ಪೊಟ್ಯಾಷಿಯಂ, ಕ್ಯಾಲ್ಸಿಯಂನಂತಹ ಗೊಬ್ಬರದ ಪೋಷಕಾಂಶಗಳಿಗೆ ಪಾಸಿಟಿವ್ ಚಾರ್ಜ್ ಇರುತ್ತೆ. ಈ ಸಾವಯವ ಇಂಗಾಲ ಒಂದು ಮ್ಯಾಗ್ನೆಟ್ಸ್ ಥರ ಈ ಪೋಷಕಾಂಶಗಳನ್ನ ಗಟ್ಟಿಯಾಗಿ ಹಿಡಿದಿಟ್ಕೊಡುತ್ತೆ.
ಅಯ್ಯೋ ದೇವರೇ! ಅಂದ್ರೆ ಇಷ್ಟು ದಿನ ನಾವು ಹಾಕ್ತಿದ್ದ ದುಬಾರಿ ಗೊಬ್ಬರದಲ್ಲಿ ಬಹುಪಾಲು ಮಳೇಲಿ ಸುಮ್ನೆ ಹರಿದು ಹೋಗ್ತಿತ್ತು ಅಂಟಾಯ್ತೋ. ಸಾವಯವ ಇಂಗಾಲ ಇಲ್ಲ ಅಂದ್ರೆ ನಾವು ಗೊಬ್ಬರವನ್ನ ಹೊಲಕ್ಕೆ ಹಾಕ್ತಿಲ್ಲ, ಹಳ್ಳಕ್ಕೆ ಸುರಿತಿದೀವಿ ಅಂತಲೇ ಹೇಳ್ಬೋದು. ಇದು ನಿಜಕ್ಕೂ ಶಾಕಿಂಗ್.
ಹೌದು, ನಿಮ್ ಹಣ ನಿಮ್ ಮಣ್ಣಲ್ಲೇ ಉಳಿಯುತ್ತೆ. ಇನ್ನು ಮೂರನೇ ಮತ್ತು ಬಹಳ ಮುಖ್ಯವಾದ ಶಕ್ತಿ ಮಣ್ಣಿನ ಅಂಟು. ಸಾವಯವ ಇಂಗಾಲವು ಮಣ್ಣಿನ ಸಣ್ಣ ಕಣಗಳನ್ನು ಒಟ್ಟುಗೂಡಿಸಿ ಸಣ್ಣ ಸಣ್ಣ ಉಂಡೆಗಳ ರಚನೆಯನ್ನು ಮಾಡುತ್ತೆ. ಇದೊಂದು ರೀತಿ ಮಣ್ಣಿನ ಕಣಗಳಿಗೆ ಹಾಕೋ ಫೆವಿಕಾಲ್ ಇದ್ದ ಹಾಗೆ.
ಈ ಅಂಟು ಯಾಕಷ್ಟು ಮುಖ್ಯ?
ಈ ಅಂಟು ಇಲ್ಲದಿದ್ರೆ ಮಣ್ಣಿನ ಕಣಗಳು ಬಿಡಿಬಿಡಿಯಾಗಿ ಮಳೆ ಬಂದಾಗ ಕುಸಿದು ಮೇಲ್ಮೈ ಪೂರ್ತಿ ಸೀಲಾಗ್ಬಿಡುತ್ತೆ. ನಮ್ ಕೇಳುಗರ ಹೊಲ ಕಲ್ಲಿನಂತೆ ಗಟ್ಟಿಯಾಗಿದೆ ಅನ್ನೋದಕ್ಕೆ ಇದೇ ಕಾರಣ. ಹೀಗಾದಾಗ ಹೊರಗಿನ ಆಮ್ಲಜನಕ ಬೇರುಗಳಿಗೆ ಸಿಗಲ್ಲ.
ಓ!
ಬೇರುಗಳು ಬಿಟ್ಟ ಇಂಗಾಲದ ಡೈಆಕ್ಸೈಡ್ ಹೊರಗೆ ಹೋಗಲ್ಲ. ಆಗ ಏನಾಗುತ್ತೆ? ಬೇರುಗಳು ಉಸಿರುಗಟ್ಟಿ ಸಾಯ್ತವೆ.
ಅದಕ್ಕೇನಾ ನಾವು ಸರಿಯಾಗಿ ನೀರು, ಗೊಬ್ಬರ ಎಲ್ಲ ಕೊಟ್ರೂ ಕೆಲವೊಮ್ಮೆ ಬೆಳೆ ಇದ್ದಕ್ಕಿದ್ದಂತೆ ಹಳದಿ ಬಣ್ಣಕ್ಕೆ ತಿರುಗಿ ಬೆಳವಣಿಗೆ ನಿಲ್ಸೋದು. ನಾವು ಬೇರೇನೋ ರೋಗ ಬಂದಿದೆ ಅನ್ಕೊಂಡ್ರೆ ಸಮಸ್ಯೆ ಇರೋದು ಬೇರುಗಳು ಉಸಿರಾಡೋಕೆ ಆಗ್ತಿಲ್ಲ ಅನ್ನೋದ್ರಲ್ಲಿ.
ನಿಖರವಾಗಿ. ಮಣ್ಣು ಉಸಿರಾಡಿದ್ರೆ ಮಾತ್ರ ಬೇರುಗಳು ಉಸಿರಾಡೋಕೆ ಸಾಧ್ಯ.
ಆ ಉಸಿರಾಟಕ್ಕೆ ಬೇಕಾದ ಮೆದುವಾದ ರಚನೆಯನ್ನ ಕೊಡೋದೇ ಈ ಸಾವಯವ ಇಂಗಾಲ.
ಸರಿ, ಈಗ ಸಮಸ್ಯೆ ಮತ್ತು ಅದರ ಗಂಭೀರತೆ ಚೆನ್ನಾಗ್ ಅರ್ಥ ಆಯ್ತು. ಹಾಗಾದ್ರೆ ನಮ್ಮ ಮಣ್ಣು ಜೀವಂತವಾಗಿದ್ಯಾ ಅಥವಾ ಸತ್ತಿದ್ಯಾ ಅಂತ ಕಂಡಿಡಿಯೋದು ಹೇಗೆ? ಹೊಲಕ್ ಹೋಗಿ ನೋಡಿದ ತಕ್ಷಣ ಹೇಳೋ ಹಾಗೆ ಏನಾದ್ರೂ ಸಿಂಪಲ್ ಲಕ್ಷಣಗಳಿವ್ಯಾ?
ಖಂಡಿತ ಇವೆ. ಆಕರಗಳು ನಾಲ್ಕು ಮುಖ್ಯ ಲಕ್ಷಣಗಳನ್ನು ಹೇಳಿವೆ. ಮೊದಲನೇದು ಬಣ್ಣ. ಇಂಗಾಲ ಕಮ್ಮಿ ಇರೋ ಸತ್ತ ಮಣ್ಣು ಸಾಮಾನ್ಯವಾಗಿ ತಿಳಿ ಬಿಳಿಚಿದ ಬಣ್ಣದಲ್ಲಿರುತ್ತೆ. ಆದರೆ ಸಾವಯವ ಇಂಗಾಲ ಹೆಚ್ಚಿರೋ ಜೀವಂತ ಮಣ್ಣು ಕಡುಕಂದು ಅಥವಾ ಫಿಲ್ಟರ್ ಕಾಫಿ ಪುಡಿ ಥರ ಕಪ್ಪು ಬಣ್ಣದಲ್ಲಿರುತ್ತೆ.
ಎರಡನೇದು ವಿನ್ಯಾಸ, ಅಂದ್ರೆ ಅದನ್ನ ಮುಟ್ಟಿ ನೋಡ್ದಾಗ ಆಗೋ ಫೀಲ್. ಸತ್ತ ಮಣ್ಣು ಅಂದ್ರೆ ಗಟ್ಟಿ ಹೆಂಟೆ, ಪುಡಿ ಮಾಡಕ್ಕೆ ಕಷ್ಟ. ಆದ್ರೆ ಜೀವಂತ ಮಣ್ಣು ಚಾಕ್ಲೇಟ್ ಕೇಕ್ ತರ ಮೃದುವಾಗಿ ಉದುರುದುರಾಗಿರುತ್ತೆ ಅಲ್ವಾ?
ಹೌದು. ಮೂರನೇದು ನೀರು ಇಂಗುವ ರೀತಿ. ಇದು ತುಂಬಾ ಸಿಂಪಲ್ ಟೆಸ್ಟ್. ಒಂದು ಲೋಟ ನೀರನ್ನ ನಿಮ್ಮ ಹೊಲದ ಮೇಲೆ ಸುರಿರಿ. ನೀರು ಅಲ್ಲೇ ನಿಂತ್ರೆ ಅಥವಾ ಪಕ್ಕಕ್ಕೆ ಹರಿದು ಹೋದ್ರೆ ನಿಮ್ಮ ಮಣ್ಣು ಸೀಲಾಗಿದೆ, ಸತ್ತಿದೆ ಅಂತ. ಅದೇ ಜೀವಂತ ಮಣ್ಣಿನ ಮೇಲೆ ನೀರು ಹಾಕಿದ್ರೆ ಸ್ಪಾಂಜ್ ಹೀರ್ಕೊಂಡ ಹಾಗೆ ತಕ್ಷಣವೇ ಇಂಗೋಗುತ್ತೆ.
ಇನ್ನು ನಾಲ್ಕನೇದು, ಇದು ನಂಗೆ ಬಹಳ ಇಷ್ಟವಾಯ್ತು, ವಾಸನೆ. ಸತ್ತ ಮಣ್ಣಿಗೆ ವಾಸನೆನೇ ಇರಲ್ಲ. ಆದ್ರೆ ಜೀವಂತ ಮಣ್ಣು, ಆಹಾ, ಮೊದಲ ಮಳೆ ಬಂದಾಗ ಬರುವ ಆ ಮಣ್ಣಿನ ಸುವಾಸನೆ ಇದೆಯಲ್ಲ, ಆ ವಾಸನೆ ಬರುತ್ತೆ.
ಹೌದು, ಆ ಜಿಯೋಸ್ಮಿನ್ ಅನ್ನೋ ವಾಸನೆಯೇ ಮಣ್ಣಲ್ಲಿ ಆರೋಗ್ಯಕರ ಸೂಕ್ಷ್ಮಜೀವಿಗಳು ಆಕ್ಟಿವ್ ಆಗಿವೆ ಅನ್ನೋದರ ಸಂಕೇತ. ಅದು ಕೇವಲ ಒಂದು ವಾಸನೆಯಲ್ಲ, ಅದೊಂದು ಬಯೋ ಇಂಡಿಕೇಟರ್. ತಮಾಷೆ ಅಂದ್ರೆ ನನ್ನ ಅಜ್ಜಿ ಮಣ್ಣಿನ ವಾಸನೆ ನೋಡಿಯೇ ಬಿತ್ತನೆಗೆ ಹೊಲ ರೆಡಿಯಾಗಿದೆಯಾ ಇಲ್ವಾ ಅಂತ ಹೇಳ್ತಿದ್ರು.
ಅದ್ಭುತ. ಹಾಗಾದ್ರೆ ಈಗ ಎಲ್ಲಕ್ಕಿಂತ ಮುಖ್ಯವಾದ ಭಾಗಕ್ಕೆ ಬರೋಣ, ಪರಿಹಾರ. ಸಾವಯವ ಇಂಗಾಲವನ್ನ ನಾವು ಯೂರಿಯಾ ತರ ಚೀಲದಲ್ಲಿ ತಂದು ಹೊಲಕ್ಕೆ ಸುರಿಯೋಕಾಗಲ್ಲ. ಇದನ್ನ ನಾವೇ ನಮ್ಮ ಹೊಲದಲ್ಲಿ ತಯಾರು ಮಾಡಬೇಕು. ಸೊ ಮೊದಲು ನಾವು ಏನು ಮಾಡಬಾರದು ಅನ್ನೋದನ್ನ ಸ್ಪಷ್ಟಪಡಿಸ್ಕೊಳ್ಳೋಣ.
ಅತ್ಯಂತ ಮುಖ್ಯವಾಗಿ ಮಾಡಬಾರದ ಕೆಲಸ ಅಂದ್ರೆ ಬೆಳೆಯ ಉಳಿಕೆಗಳನ್ನ ಸುಡೋದು. ಒಣಹುಲ್ಲು, ಕಬ್ಬಿನ ರವದಿ, ಭತ್ತದ ಹುಲ್ಲು ಇದನ್ನ ಸುಟ್ರೆ ನಾವು ಎರಡು ದೊಡ್ಡ ತಪ್ಪು ಮಾಡಿದ ಹಾಗೆ. ಒಂದು, ಮಣ್ಣಿನ ಮೇಲ್ಪದರದಲ್ಲಿರೋ ಲಕ್ಷಾಂತರ ಸೂಕ್ಷ್ಮಜೀವಿಗಳನ್ನ ಸುಟ್ಟಾಕಿದ ಹಾಗೆ. ಎರಡು, ಆ ಉಳಿಕೆಗಳಲ್ಲಿರೋ ಬೆಲೆಬಾಳುವ ಇಂಗಾಲವೆಲ್ಲ ಹೊಗೆಯಾಗಿ ಆಕಾಶ ಸೇರುತ್ತ.
ಅಂದ್ರೆ ಮಣ್ಣಿಗೆ ಆಹಾರವಾಗಬೇಕಿದ್ದ ವಸ್ತುವನ್ನ ನಾವೇ ನಮ್ಮ ಕೈಯಾರೆ ಸುಟ್ಟು ಬೂದಿ ಮಾಡ್ತಿದ್ದೀವಿ. ಇದರ ಬದಲು ಮಲ್ಚರ್ ಬಳಸಿ ಮಣ್ಣಲ್ಲೇ ಸೇರಿಸಬೇಕು ಅಲ್ವಾ?
ಹೌದು. ಈಗ ಮಾಡಬೇಕಾದ ಪ್ರಮುಖ ಕೆಲಸಗಳ ಬಗ್ಗೆ ಮಾತಾಡೋಣ. ಇದರಲ್ಲಿ ಅತ್ಯಂತ ಪರಿಣಾಮಕಾರಿ ವಿಧಾನ ಅಂದ್ರೆ ಹಸಿರೆಲೆ ಗೊಬ್ಬರದ ತಂತ್ರ.
ಇದರ ಬಗ್ಗೆ ಸ್ವಲ್ಪ ವಿವರಿಸಿ.
ಮುಖ್ಯ ಬೆಳೆಗೆ ಮೊದಲು ಒಂದು ನಲವತ್ತೈದು ದಿನ ಅವಕಾಶ ಇದ್ರೆ ಡಯಾಂಚ ಅಥವಾ ಸೆಣಬಿನಂತಹ ಗಿಡಗಳನ್ನ ಬೆಳೆದು ಅವು ಹೂ ಬಿಡೋಕ್ಕೂ ಮುಂಚೆನೇ ಮಣ್ಣಿಗೆ ಉಳುಮೆ ಮಾಡಬೇಕು.
ಓಕೆ.
ಈ ಗಿಡಗಳು ವಾತಾವರಣದಲ್ಲಿರೋ ಸಾರಜನಕವನ್ನ ಹಿಡಿದು ಮಣ್ಣಿಗೆ ಕೊಡ್ತವೆ. ಅಂದ್ರೆ ಒಂದು ರೀತಿ ನ್ಯಾಚುರಲ್ ಯೂರಿಯಾ ಫ್ಯಾಕ್ಟರಿ ಇದ್ದ ಹಾಗೆ. ಆಮೇಲೆ ಅದನ್ನ ಮಣ್ಣಿಗೆ ಸೇರಿಸಿದಾಗ ದೊಡ್ಡ ಪ್ರಮಾಣದ ಸಾವಯವ ಇಂಗಾಲ ಮಣ್ಣಿಗೆ ಸೇರುತ್ತೆ.
ಇದು ಕೇಳೋಕೆ ಚೆನ್ನಾಗಿದೆ.
ಆದ್ರೆ ನಲ್ವತ್ತೈದು ದಿನ ಹೊಲವನ್ನ ಖಾಲಿ ಬಿಟ್ಟು ಇದನ್ನ ಬೆಳೆಯೋದು ಅಂದ್ರೆ ಆ ಟೈಮಲ್ಲಿ ಬೇರೆ ಬೆಳೆದು ಹಣ ಮಾಡ್ಬೋದಿತ್ತಲ್ವೇ? ಇದು ರೈತರಿಗೆ ನಷ್ಟ ಅಲ್ವಾ?
ಬಹಳ ಒಳ್ಳೆ ಪ್ರಶ್ನೆ. ಇದನ್ನ ಖರ್ಚು ಅಂತ ನೋಡಬಾರ್ದು, ಇದೊಂದು ಹೂಡಿಕೆ. ಆಕರಗಳ ಪ್ರಕಾರ ಒಂದು ಸಾರಿ ಹಸಿರೆಲೆ ಗೊಬ್ಬರವನ್ನ ಸರಿಯಾಗಿ ಮಾಡಿದ್ರೆ ಅದರ ಎಫೆಕ್ಟು ಮುಂದಿನ ಎರಡು ಮೂರು ಬೆಳೆಗಳ ಮೇಲೆ ಇರುತ್ತೆ. ರಾಸಾಯನಿಕ ಗೊಬ್ಬರದ ಖರ್ಚಲ್ಲಿ ಶೇಕಡ ಇಪ್ಪತ್ತು ಮೂವತ್ತರಷ್ಟು ನೇರವಾಗಿ ಉಳಿತಾಯ ಆಗುತ್ತೆ.
ಹ್ಮ್
ಜೊತೆಗೆ ನೀರು ಹಿಡಿದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಆಗೋದ್ರಿಂದ ನೀರಿನ ಖರ್ಚು ಮತ್ತು ಶ್ರಮ ಎರಡೂ ಕಡಿಮೆ. ದೀರ್ಘಾವಧಿಯಲ್ಲಿ ಇದು ಖಂಡಿತವಾಗಿಯೂ ಲಾಭದಾಯಕ.
ಸರಿ, ಇದು ದೀರ್ಘಕಾಲೀನ ಹೂಡಿಕೆ. ಇನ್ನು ಕೊಟ್ಟಿಗೆ ಗೊಬ್ಬರ ಮತ್ತು ಕಾಂಪೋಸ್ಟ್ ಬಳಕೆ, ಇಲ್ಲೂ ನಾವು ತಪ್ಪು ಮಾಡ್ತೀವಿ ಅಂತ ಆಕರವರು ಹೇಳ್ತವೆ.
ಹೌದು, ಇಲ್ಲೊಂದು ಪ್ರಮುಖ ಅಂಶ ಇದೆ. ಚೆನ್ನಾಗಿ ಕೊಳೆತ ಕೊಟ್ಟಿಗೆ ಗೊಬ್ಬರವನ್ನ ತಂದು ಹೊಲದ ಬದಿಯಲ್ಲಿ ಬಿಸಿಲಿನಲ್ಲಿ ರಾಶಿ ಹಾಕಿ ವಾರಗಟ್ಲೆ ಬಿಡಬಾರದು. ಸೂರ್ಯನ ಯುವಿ ಕಿರಣಗಳು ಗೊಬ್ಬರದಲ್ಲಿರೋ ಅತ್ಯಂತ ಉಪಯುಕ್ತ ಜೀವಿಗಳನ್ನ ಪೂರ್ತಿಯಾಗಿ ಕೊಂದು ಹಾಕ್ತವೆ.
ಅಯ್ಯೋ!
ಆಗ ಅದು ಕೇವಲ ಸತ್ತ ಜೀವರಾಶಿಯಾಗಿ ಉಳಿಯುತ್ತೆ, ಜೀವಂತ ಗೊಬ್ಬರವಾಗಿರಲ್ಲ.
ಅಂದ್ರೆ ಗೊಬ್ಬರವನ್ನ ಹೊಲಕ್ಕೆ ಹಾಕಿದ ತಕ್ಷಣವೇ ಮಣ್ಣಿನ ಜೊತೆ ಮಿಕ್ಸ್ ಮಾಡ್ಬೇಕು. ಇಲ್ಲದಿದ್ರೆ ಅದರ ಜೈವಿಕ ಮೌಲ್ಯವನ್ನ ನಾವೇ ನಾಶ ಮಾಡಿದ ಹಾಗೆ. ಇನ್ನೊಂದು ವಿಷಯ, ಚೆನ್ನಾಗಿ ಕೊಳೆತ ಅಂತ ಒತ್ತಿ ಹೇಳಿದ್ರಿ. ಹಸಿಗೊಬ್ಬರ ಹಾಕಿದ್ರೆ ಏನಾಗುತ್ತೆ?
ಹಸಿ ಗೊಬ್ಬರವನ್ನ ನೇರವಾಗಿ ಹಾಕಿದ್ರೆ ಅದು ಮಣ್ಣಲ್ಲಿ ಕೊಳೆಯೋವಾಗ ಹೀಟ್ ಉತ್ಪತ್ತಿ ಮಾಡುತ್ತೆ. ಈ ಶಾಖವು ನಾವು ನೆಟ್ಟಿರೋ ಬೆಳೆಯ ಎಳೆ ಬೇರುಗಳಿಗೆ ಹಾನಿ ಮಾಡಬಹುದು. ಅದಕ್ಕಾಗಿಯೇ ಯಾವಾಗಲೂ ಚೆನ್ನಾಗಿ ಕೊಳೆತ ಗೊಬ್ಬರವನ್ನೇ ಬಳಸಬೇಕು.
ಹಾಗಾದ್ರೆ ನಮ್ಮ ಚರ್ಚೆಯ ಅಂತಿಮ ಘಟ್ಟಕ್ಕೆ ಬರೋಣ. ಸಾವಯವ ಇಂಗಾಲವನ್ನ ಮಣ್ಣಲ್ಲಿ ಕಟ್ಟೋದು ಒಂದೇ ರಾತ್ರಿಯಲ್ಲಿ ಆಗೋ ಪವಾಡ ಅಲ್ಲ. ಇದಕ್ಕೆ ಸಮಯ ಮತ್ತು ನಿರಂತರ ಶ್ರಮ ಬೇಕು. ಆದ್ರೆ ಮಣ್ಣಿನ ಸಾವಯವ ಇಂಗಾಲವನ್ನ ಕೇವಲ ಪಾಯಿಂಟ್ ತ್ರೀ ಪರ್ಸೆಂಟ್ನಿಂದ ಪಾಯಿಂಟ್ ಏಟ್ ಪರ್ಸೆಂಟಿಗೆ, ಅಂದ್ರೆ ಕೇವಲ ಅರ್ಧ ಪರ್ಸೆಂಟ್ ಹೆಚ್ಚಿಸಿದ್ರೂ ರಾಸಾಯನಿಕ ಗೊಬ್ಬರದ ಖರ್ಚು ಗಣನೀಯವಾಗಿ ಕಡಿಮೆ ಆಗುತ್ತೆ.
ಖಂಡಿತ. ಇದು ನಮ್ಮ ಭೂಮಿಯ ಆರೋಗ್ಯಕ್ಕೆ ನಾವು ಮಾಡೋ ಫಿಕ್ಸ್ಡ್ ಡೆಪಾಸಿಟ್ ಇದ್ದ ಹಾಗೆ. ಹಾಗಾದ್ರೆ ನಮ್ಮ ಕೇಳುಗರು ತಗೋಬೇಕಾದ ಮೊದಲ ಹೆಜ್ಜೆ ಯಾವುದು? ನನ್ನ ಪ್ರಕಾರ ತಕ್ಷಣವೇ ಹತ್ತಿರದ ಕೃಷಿ ಇಲಾಖೆಗೋಗಿ ಒಂದು ಮಣ್ಣು ಪರೀಕ್ಷೆ ಮಾಡಿಸೋದು. ಆ ವರದಿಯಲ್ಲಿ ಬೇರೆಲ್ಲ ನಂಬರ್ ಜೊತೆ ವಿಶೇಷವಾಗಿ ಓಸಿ ಅಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಮೌಲ್ಯವನ್ನ ಗಮನಿಸಬೇಕು.
ಒಂದು ವೇಳೆ ಆ ಮೌಲ್ಯ ಸೊನ್ನೆ ಪಾಯಿಂಟ್ ಐದು ಪರ್ಸೆಂಟ್ಗಿಂತ ಕಡಿಮೆ ಇದ್ರೆ?
ಅದನ್ನ ತುರ್ತು ಪರಿಸ್ಥಿತಿ ಅಂತ ಪರಿಗಣಿಸಬೇಕು. ಇದರರ್ಥ ನಿಮ್ಮ ಮಣ್ಣು ಐಸಿಯುನಲ್ಲಿದೆ. ತಕ್ಷಣವೇ ನಾವು ಚರ್ಚಿಸಿದ ಹಸಿರೆಲೆ ಗೊಬ್ಬರದಂಥ ಕ್ರಮಗಳನ್ನು ಶುರು ಮಾಡಬೇಕು. ತಡ ಮಾಡಿದ್ರೆ ಮಣ್ಣು ಬರಡಾಗೋ ಅಪಾಯ ಇದೆ.
ನಮ್ಮ ಇಂದಿನ ಚರ್ಚೆಯ ಸಾರಾಂಶ ಸ್ಪಷ್ಟವಾಗಿದೆ. ಮಣ್ಣನ್ನ ಒಂದು ರಾಸಾಯನಿಕದ ಡಬ್ಬಿ ತರ ನೋಡೋದನ್ನ ಬಿಟ್ಟು ಅದನ್ನ ಒಂದು ಜೀವಂತ ವ್ಯವಸ್ಥೆಯಾಗಿ ನೋಡಬೇಕು. ಆ ಜೀವಕ್ಕೆ ಆಹಾರ ಕೊಡೋದು ಮತ್ತು ಅದನ್ನ ಆರೋಗ್ಯವಾಗಿಡೋದು ನಮ್ಮ ಕೈಯಲ್ಲೇ ಇದೆ.
ನಾವು ಮುಗ್ಸೋಕ್ ಮುನ್ನ ಕೇಳುಗರಿಗೆ ಒಂದು ಆಲೋಚನೆ ಬಿಟ್ಟು ಹೋಗೋಣ. ನಾವು ಹಸಿರೆಲೆ ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರದ ಬಗ್ಗೆ ಮಾತಾಡಿದ್ವಿ.
ಇವುಗಳ ಜೊತೆಗೆ ನಮ್ಮ ಹೊಲದ ಸುತ್ತಮುತ್ತಲೇ ಸುಲಭವಾಗಿ, ಬಹುತೇಕ ಫ್ರೀಯಾಗಿ ಸಿಗೋ ಬೇರೆ ಯಾವೆಲ್ಲ ಜೀವರಾಶಿಗಳನ್ನ ಮಣ್ಣಿನ ಇಂಗಾಲವನ್ನ ಹೆಚ್ಚಿಸೋಕ್ ಬಳಸ್ಬೋದು? ಉದಾಹರಣೆಗೆ ಕಳೆಗಿಡಗಳು, ಒಣ ಎಲೆಗಳು, ತರಕಾರಿ ವೇಸ್ಟ್. ಇದ್ರ ಬಗ್ಗೆ ಆಲೋಚಿಸಿ. ಪ್ರತಿಯೊಂದು ಜೈವಿಕ ವಸ್ತುವು ಮಣ್ಣಿಗೆ ಚಿನ್ನ ಇದ್ದ ಹಾಗೆ.